A one news में आप सभी दर्शकों का स्वागत है। मैं आपके साथ साबिर मुकाशी। A one news में आप सभी को सच का चेहरा देखने को मिलेगा।
ನೀನು ಬಂದು ನನ್ನನ್ನು ಹೀಗೆ ಎದುರಿಸಿದ್ಯಾಕೆ? ನೀನು ಎದುರಿಸಿದ್ದೇನೆ, ನನ್ಗೆ ಗೊತ್ತು. ನೀನು ಎದುರಿಸಿದ್ದಿ. ಆ, ನೀನು ಬಂದು ನಮ್ಗೆ ಸ್ಟೇಟಸ್ ಹಾಕಿ ಹೆದರಿಸ್ತಾ ಇದ್ದಾನೆ ನೋಡಿ, ಇಲ್ಲಿ ಸ್ಟೇಟಸ್ ಹಾಕಿದ್ದು. ಆ, ನಾವು ಕಾಲೇಜಿಗೆ ಬಂದ್ರೆ ನಾವು ಎಂತ ಮಾಡ್ತೇವೆ ಅನ್ನೋದು ನಮ್ಗೆ ಗೊತ್ತು, ನಮ್ಗೆ ಆಕ್ಷನ್ ತೆಗಿಲಿಕ್ಕೆ ಗೊತ್ತಂತ.
First year B C ಅವನ ಹೆಸರು
First year B C Sanath Shetty ಅಂತ. ಆ ಅವನ್ ಯಾರು ನಮ್ಗೆ ಹೆದರಿಸ್ಲಿಕ್ಕೆ? ನಾವು ಕಾಲೇಜಿಗೆ ಬರ್ಬಾರ್ದಂತೆ, ಹೋಲ್ ಕಾಲೇಜಿಗೆ ನಮ್ಮ ನಮ್ಮ ಆಕ್ಷನ್ ನಾವು ತೆಗಿತೇವಂತೆ.
ಹಿಜಾಬ್ ಹಾಕಿ ಬಂದೆ
ಯಾವುದರ ಬಗ್ಗೆ ಕೂಡ ಆಕ್ಷನ್ ತಗೊಳ್ತಾ ಇಲ್ಲ.
ಅವ್ರು ಬರ್ಲಿ ಬರ್ಲಿ, ನಮ್ಮ ಎದುರು ಬರ್ಲಿ, ಹಿಂದೆಯಿಂದ ಹೇಳುದಲ್ಲ, ನಮ್ಮ ಎದುರು ಬಂದು ಕ್ವೆಶನ್ ಮಾಡ್ಲಿ ನಮ್ಮ ಹತ್ರ. ಮತ್ತೆ ನಾವು ವಾಟರ್ ಯೂಸ್ ಮಾಡಬಾರ್ದಂತೆ ಕಾಲೇಜಿದ್ದು, ಊಟ ಮಾಡಬಾರ್ದಂತೆ, ಮತ್ತೆ ಕ್ಲಾಸ್ ಬ್ಯಾಚ್ ಮೇಟ್ಸ್ ಹತ್ರ ಕ್ಲಾಸ್ಮೇಟ್ಸ್ ಹತ್ರ ನಮ್ ಯಾರ ಹತ್ರ ಮಾತಾಡ್ಬಾರ್ದಂತೆ. ಆಗ ನಾನ್ ಕೇಳಿ, ಎಲ್ಲಿದ್ದು ನ್ಯಾಯ ಇದು?
ಇದು ಎಲ್ಲಿ ಸರ್? ನಮ್ಮನ್ನೇ ಡಿವೈಡ್ ಮಾಡುವಾಗ ಕಾಣುದಿಲ್ವಾ?
ಯಾರು ಹೇಳಿದ್ ನಮ್ಗೆ? ಯಾಕೆ ಹೆದರಿಸ್ತಾರೆ, ಟ್ರೀಟ್ ಮಾತಾಡ್ತಾ ಇದ್ದಾರೆ?
ನಮ್ಮನ್ನೇ ಬೇರೆ ಬೇರೆ ಮಾಡುವಾಗಿತ್ತು.
ಲೈಬ್ರರಿಯಲ್ಲಿ ಎಕ್ಸಾಮ್ ಬರೀತಿದ್ದ ಗರ್ಲ್ಸಿಗೆ ಪೊಲೀಸರು ಬಂದು ನಿನ್ನ ಲೈಫ್ ಸ್ಪಾಯ್ಲ್ ಮಾಡ್ತೇನೆ ನಾನು, ನಿನ್ನ ಹೋಗ್ಲಿಲ್ಲ ಅಂದ್ರೆ ಇನ್ನು ನಿನ್ನ ಒಂದು ಸೈನ್ ಸಾಕು ನಿಂದಂತ. ಹಾಗೆ ಅದು ಹ್ಯಾರಸ್ಮೆಂಟ್ ಅಲ್ವಾ ಗರ್ಲ್ಸ್ ಮೇಲೆ? ಸ್ಟೂಡೆಂಟ್ಸ್ ಅವರು ಹಿಂದೂ ಸ್ಟೂಡೆಂಟ್ಸ್ ಹೇಳುವಾಗ ತರ ಕೇಳುದು. ಹಾ, ನಾವು ಹೇಳಿದ್ದು ಎಂತಕ್ಕೆ ವ್ಯಾಲ್ಯೂ ಇಲ್ಲ, ಅವರು ಹೇಳಿದಕ್ಕೆ ಮಾತ್ರ ಕೇಳುದವರು.
ಅವರಿಗೆ ಬೇರೆ ರೂಲ್ಸ್, ನಮ್ಗೆ ಬೇರೆ ರೂಲ್ಸ್ ಸರ್.
ಮೊನ್ನೆ ಒಬ್ರು ನಮ್ಗೆ ಸ್ಟೇಟಸ್ ಹಾಕಿ ಹೆದರಿಸ್ತಾ ಇದ್ದಾನೆ ನೋಡಿ, ಇಲ್ಲಿ ಸ್ಟೇಟಸ್ ಹಾಕಿದ್ದು. ಆ, ನಾವು ಕಾಲೇಜಿಗೆ ಬಂದ್ರೆ ನಾವು ಎಂತ ಮಾಡ್ತೇವೆ ಅನ್ನೋದು ನಮ್ಗೆ ಗೊತ್ತು, ನಮ್ಗೆ ಆಕ್ಷನ್ ತೆಗಿಲಿಕ್ಕೆ ಗೊತ್ತಂತ.
ಫಸ್ಟ್ ಇಯರ್ ಬಿ ಸಿ ಅವನ ಹೆಸರು
First year B C Sanath Shetty ಅಂತ. ಹಾ, ಅವನ್ ಯಾರು ನಮ್ಗೆ ಹೆದರಿಸ್ಲಿಕ್ಕೆ? ನಾವು ಕಾಲೇಜಿಗೆ ಬರ್ಬಾರ್ದಂತೆ, ಹೋಲ್ ಕಾಲೇಜಿಗೆ ನಾವು ನಮ್ಮ ಆಕ್ಷನ್ ನಾವು ತೆಗಿತೇವಂತೆ.
ಹಿಜಾಬ್ ಹಾಕಿ ಬಂದೆ
ಯಾವುದರ ಬಗ್ಗೆ ಕೂಡ ಆಕ್ಷನ್ ತಗೊಳ್ತಾ ಇಲ್ಲ.
ಅವ್ರು ಬರ್ಲಿ ಬರ್ಲಿ, ನಮ್ಮ ಎದುರು ಬರ್ಲಿ, ಹಿಂದೆಯಿಂದ ಹೇಳುದಲ್ಲ, ನಮ್ಮ ಎದುರು ಬಂದು ಕ್ವೆಶನ್ ಮಾಡ್ಲಿ ನಮ್ಮ ಹತ್ರ.
ಕೊಟ್ಟಿದ್ರಲ್ಲ ಸರ್,
ನೋಡಿ, ಎಕ್ಸಾಮು ಅದು ಟೈಮ್ ಟೇಬಲ್ ಪ್ರಕಾರ ನಡೆಯುವ exam, they have to sit. ಅದರ ಮತ್ತೆ ಬೇರೆ ಆಗುತ್ತೆ. ಕ್ಲಾಸ್ ಟೆಸ್ಟ್ಗಳನ್ನ ನಾನು ಒಂದೊಂದು ಸಲ ಒಂದು ಮೂರು ಟೆಸ್ಟ್ ಬಾಕಿ ಇತ್ತು ಅಷ್ಟೇ. ಅದು ಅಲ್ಲ, ಇಶ್ಯೂ ಆದಾಗ ನೋಡಮ್ಮ, ಕಾಲೇಜಲ್ಲಿ ಸ- ಸಮಸ್ಯೆ ಆದಾಗ I have to take action.
ಆನ್ಲೈನ್ ಕ್ಲಾಸ್ ಮಾಡ್ಲಿಲ್ಲಲ್ಲ ಸರ್ ನೀವು.
That's what I have done, nothing.
But ನೀವು ಪರ್ಮಿಷನ್ ನೀವು ಪರ್ಮಿಷನ್ ಕೊಟ್ರಲ್ಲ.
ನೀವು ನೀವು ನೋಡಿ, ನೋ ಆರ್ ಬೀದಿ ಬದಿಯಲ್ಲಿ ಬೀಗೆ ಇಲ್ಲಿ ರೋಡ್ ಗೇಟ್ ಅಲ್ಲಿ ನಾನು being a principal I can't argue. Whatever you want to say, you give it in writing, I take action. ಆಮೇಲೆ ಒಂದು ಸ್ಪಷ್ಟವಾಗಿ ಹೇಳ್ತೇನೆ, ಹೈಕೋರ್ಟ್ ಆದೇಶ, ಮಧ್ಯಂತರ ಆದೇಶ, ಬ- ಇದು ಫೈನಲ್ ಆದೇಶ ಬರೆಯುವವರೆಗೂ ಮಧ್ಯಂತರ ಆದೇಶ holds good and we have to abide by that.
ನಿನ್ನೆ ನೀವೇ ಅಲ್ಲ ಸರ್ ಪರ್ಮಿಷನ್ ಕೊಟ್ಟದ್ದು.
ಹಾ, ಇದು ಇದು ಬ- ನೀವು
ಸರ್ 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 ಈ ಕಾಲೇಜಿಗೆ ಮಾತ್ರ ಯಾಕೆ ಸರ್ ಅದು ಮಧ್ಯಂತರ?
ಸರ್, ಅವರ ಮೇಲೆ ಏನು ಆಕ್ಷನ್ ತೆಗಿತೀರಾ ಅಂದ್ರೆ ಇವರು ಈಗ ಇವರ ಮೇಲೆ ದಬ್ಬಾಳಿಕೆ ಮಾಡ್- ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ರೈಟಿನಲ್ಲಿ we take. ನೋಡಿ, ನಾನು ಅದಕ್ಕೆ ಕರ್ನಾಟಕ ಸ್ಟೇಟ್ ಎಜುಕೇಶನ್ ಆಕ್ಟ್ ಇದೆ, we will will get it in writing. ಅವ್ರದ್ದು ತಗೊಳ್ತೇನೆ.
ತೆಗಿತೀರಾ?
ಕಮಿಟಿ ಮಾಡಿ we will take action, immediate action ಮಾಡ್ತೇನೆ.
sir ಮತ್ತೆ ಯಾಕೆ ಸರ್ ಇವರಿಗೆ ಆನ್ಲೈನ್ ಕ್ಲಾಸ್ ಮಾಡ್ತೀರಿ ಅಂತ ಹೇಳಿದಾರಲ್ಲ ಸರ್ ನೀವು? ಆನ್ಲೈನ್ ಕ್ಲಾಸ್ ಮಾಡ್ತೀರಿ ಅಂತ ಹೇಳಿ.
ನಮ್ಮ ಲೆಕ್ಚರ್ಸ್ನವರು ತುಂಬಾ ಮಂದಿ ಮಾಡುದಿಲ್ಲ
ಆನ್ಲೈನ್ ಕ್ಲಾಸ್ ಮಾಡ್ತಾರೆ.
ಇನ್ನು ಕೂಡ
ಅಂತ ಯಾಕೆ
ಇಲ್ಲ ಇಲ್ಲ, ಅದು ಅದು ಯಾರು ಮಾಡ್ಲಿಲ್ಲ ನನಗೆ ಹೇಳಿ ಕೊಟ್ಟಿದ್ದಾರೆ, ಅವ್ರಿಗೆ ಹೇಳಿ ಆಕ್ಷನ್ ಕೊಟ್ಟಿದ್ದಾರೆ, ಹೇಳಿದ್ದಾರೆ, ಮಾಡ್ಲಿಕ್ಕೆ ಹೇಳಿದ್ದಾರೆ, ಹೇಳಿದ್ದಾರೆ.
ಮಾಡ್ಲಿಲ್ಲ ಆನ್ಲೈನ್ ಕ್ಲಾಸ್ ಒಂದು ಕೂಡ. ಕ್ಲಾಸ್ ಪ್ರಿನ್ಸಿಪಲ್ಗೆ ಹೇಳಿ ಅಂತ ಹೇಳ್ತಾರೆ.
ಸರ್, ನಾನು ಹೇಳೋದು ಅವ್ರು ಯಾಕೆ ಆ ರೀತಿ ಮಾಡ್ತಾ ಇದ್ದಾರೆ?
ಆಮೇಲೆ ಡಬಲ್ ಡಬಲ್ ನೋಡಮ್ಮ, ಎಕ್ಸಾಮಿನೇಷನ್ ಇದೆ, ಎಕ್ಸಾಮಿನೇಷನ್ ವರ್ಕ್ ಡಬಲ್ ಡಬಲ್ ಇರ್ತದೆ. ಸಂಜೆ ಏಳು ಗಂಟೆ ಆಗುತ್ತೆ ನಮಗೆಲ್ಲ ಸೆಟ್ ಮಾಡಿ ಹೋಗುವಾಗ. ಒಂದು ಎರಡನೇದಾಗಿ ಎರಡೆರಡು ಕೆಲಸ ಆಗುತ್ತೆ ನಮ್ಗೆ, ಅದನ್ನು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾರೆ. ಶನಿವಾರ ಮಧ್ಯಾಹ್ನ ಮಾಡ್ತಾರೆ, ಮಾಡ್ತಾರೆ,
ಸಂಡೇ ಸ್ಯಾಟರ್ಡೆ ಮಾಡ್ಬೋದಿತ್ತಲ್ಲ ಸರ್?
ಅಲ್ಲ ಅಲ್ಲ ಸರ್,
ಹೇಳಿ ನೀವು ಒಂದು
ಕೆಲವರು ಮಾಡಿದ್ದಾರೆ, ಮಾಡಿದ್ದಾರೆ.
ನಿನ್ನೆ ನಿನ್ನೆ ಅವ್ರು
ಸಮ್
ಮಾಡಿದ್ದಾರೆ, ತುಂಬಾ
ಮಾತಾಡಿದ್ದು
ಸ್ಟೂಡೆಂಟ್ಸ್ are given.
ತುಂಬಾ ಮಂದಿಗೆ ಮಾಡ್ಲಿಲ್ಲ ಸರ್.
ಫೈನಲ್ ಸ್ಟೂಡೆಂಟಿಗೆ ಮಾಡಿದ್ದು ಸರ್, ಮತ್ತೆ ಯಾರಿಗೆ ಮಾಡ್ಲಿಲ್ಲ.
ಇಲ್ಲ, ನನ್ನ ಹತ್ರ I have I have bites, I have bites.
Sir sir ನಿಮ್ಮ ಪಿಯೋನ್ ಅವರು ಟೆರರಿಸ್ಟ್ ಅಂತ ಹೇಳಿದಾರಂತೆ ನಿಮ್ಮ ಸ್ಟೂಡೆಂಟ್ಗೆ, ಅದಕ್ಕೇನು ಹೇಳ್ತೀರಾ?
ಸರ್ ಕೇಳಿ, ತುಂಬಾ ಲೆಕ್ಚರ್ಸ್ನವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್.
ಇಲ್ಲಪ್ಪ, ನನಗೆ ಅದು ವಿಚಾರ ಗೊತ್ತಿಲ್ಲ. I don't
ಅಲ್ಲ, ಅವರನ್ನು ಕೇಳ್ತೀರಾ ನೀವು?
ಅವರು ಅವರನ್ನು ಕೇಳ್ತೀರಾ?
ಅದು ಆ ತರ ಹೇಳು ಸರಿಯಾ ಅಂತ.
ಕೇಳ್ಬೇಕು ಕೇಳ್ಬೇಕು ಸರ್, ಕೇಳ್ಬೇಕು ಸರ್.
ನಾನು ಕೇಳ್ತೇನೆ, ಯಾರಿಂದ ರೈಟಿಂಗ್ ಅಲ್ಲಿ ಕೊಳ್ಳಿ, will will take action.
ಇನ್ನೊಂದು ವಿಷಯ ಏನಂದ್ರೆ, ಇನ್ನೊಂದು
ಯಾರು ಯಾರು
ಇಲ್ಲ
ವಿಷಯ,
ರೈಟಿಂಗ್ ಅಲ್ಲಿ ಕೊಡ್ಬೇಕು ನಿಮ್ಗೆ?
ಇಲ್ಲ, ಅವ್ರ ಹುಡುಗರು ಏನಾಗಿದೆ ಅಂತ
ಪಿಯೂನ್ ಹತ್ರ ಎಲ್ಲ ವಿಷಯ ಕೇಳ್ಬೇಕಲ್ಲ.
ಸರ್,
ಹೇಳಿ
ಅಲ್ಲಲ್ಲ, ಅವರಲ್ಲ ಸರ್, ನಿಮ್ಮ ಪಿಯೋನೆ, ನಿಮ್ಮ ಪಿಯೋನ್, ನಿಮ್ಮ ಸ್ಕೂಲ್ ಕಾಲೇಜು
ಇದು ಮಾಡ್ತಿರೋದು ಪಿ ಎನ್ ಅವರು ಸರ್. ಅವರು ಮೊನ್ನೆ ನನ್ನ ಹತ್ರ ಬಂದು ಹೇಳಿದ್ರು ಸರ್, ಎಂತ ಅಂತ ಹೇಳಿದ್ರೆ
ಇಲ್ಲ ಬಿಡಿ, ಅದು ನೀನು
ಪಿಯೋ.
ಅದು ಏನಂತ ಹುಡುಗಿಯರ ಮಧ್ಯದಲ್ಲಿ ಕೂತ್ಕೊಳ್ತಾರೆ,
ರೈಟಿಂಗ್ ಇಲ್ಲಿ ದಾರಿ ಮೇಲೆ ಬೇಡ ನೋಡಿ.
ಡಿಸಿಷನ್ ಬೇರೆ
ಕಟ್ಟಾಕ್ತಾರೆ, ಮಾತಾಡ್ಬೋದಾ ಸರ್?
ಇಲ್ಲ,
ಅದೇ ಸರ್, ಪಿಯೂನ್ ಅವ್ರು ಮಾತಾಡಿ
ನಾವು ನಾವು
ನೀವು ನೀವು writing,
ತಪ್ಪಲ್ಲ sir.
ಹುಡುಗರೆಲ್ಲ
you give it in writing, you give.
ಮತ್ತೆ ನಾವು ವಾಟರ್ ಯೂಸ್ ಮಾಡಬಾರ್ದಂತೆ ಕಾಲೇಜಿದ್ದು, ಊಟ ಮಾಡಬಾರ್ದಂತೆ, ಮತ್ತೆ ಕ್ಲಾಸ್ ಬ್ಯಾಚ್ ಮೇಟ್ಸ್ ಹತ್ರ ಕ್ಲಾಸ್ಮೇಟ್ಸ್ ಹತ್ರ ನಮ್ ಯಾರ ಹತ್ರ ಮಾತಾಡ್ಬಾರ್ದಂತೆ.
ಇದು ಎಲ್ಲಿ ಸರ್?
ಆಗ ನಾನ್ ಕೇಳಿ ಎಲ್ಲಿದ್ದು ನ್ಯಾಯ ಇದು?
ನಮ್ಮನ್ನೇ ಡಿವೈಡ್ ಮಾಡುವಾಗ ಕಾಣುದಿಲ್ವಾ?
ಯಾರು ಹೇಳಿದ್ ನಮ್ಗೆ ಯಾಕೆ ಟೆರರಿಸ್ಟ್ ತರ ಟ್ರೀಟ್ ಮಾತಾಡ್ತಾ ಇದ್ದಾರೆ?
ನಮ್ಮನ್ನೇ ಬೇರೆ ಬೇರೆ ಮಾಡುವಾಗಿತ್ತು.
ವಾಟ್ಸಪ್ ಸ್ಪಾಟ್ ಅಲ್ಲಿ ನಿನ್ನೆ ಯಾವ ರೀತಿ ಆಗಿದೆ ಮುಗ್ದಿರೋ ಕಥೆಲ್ಲ, ನಿನ್ನೆ ಯಾವ ರೀತಿ ಏನಿಲ್ಲ, ಒಂದು ಮಾತು ಬಂದು ಸಾರಿ ಹೇಳಿದ್ರೆ ಆಯ್ತಲ್ವಾ? ಆಯ್ತಲ್ವಾ? ಆಯ್ತಲ್ವಾ?
ನೀನು ಬಂದು ನನ್ನನ್ನು ಹೀಗೆ
ಮಾತಾಡಿದ್ಯಲ್ಲ, ಅಗೇನ್ಸ್ಟ್ ಮಾತಾಡಿದ್ಮೇಲೆ ಕೇಳಬೇಕಲ್ಲ, ಮಾತಾಡಿದ್ಮೇಲೆ ಕೇಳಬೇಕಲ್ಲ, ಅಗೇನ್ಸ್ಟ್ ಮಾತಾಡಿದ್ಮೇಲೆ
ಎದುರಿಸಿದ್ದೇನೆ, ನನ್ಗೆ ಆ, ನೀನು ಅಲ್ಲ, ನೀನು ಎದ್ದೇಳು, ಹೊರಗೆ ಹೋಗು, ನಿನ್ ಕಾಲೇಜ್ ಅಲ್ಲ, ನಾವು ಕೂಡ ಫೀಸ್ ಕಟ್ಟಿಯೇ ಬರೋದು.
ಸಾರಿ ಮಾತಾಡಿದ್ಮೇಲೆ
ನಾವು ಸಹ ಫೀಸ್ ಕಟ್ಟಿಯೇ ಬರೋದು.
ಅಲ್ಲ ಅಲ್ಲ, ಯಾರದಲ್ಲ ಇದು, government college, government college, government college, government college, government college.
Sai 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 against ಮಾತಾಡಿದ್ಮೇಲೆ ಸಾರಿ ಕೇಳಬೇಕಲ್ಲ,
ಸಾರಿ ಕೇಳು.
ಮಾತಾಡಿದ್ಮೇಲೆ ಸಾರಿ ಕೇಳಬೇಕಲ್ಲ. ಅಲ್ಲ, ನಿನ್ನೆ ಅವನು ಕ್ಲಾಸಲ್ಲಿ ಇರುವಾಗ ನೀನ್ ಮಾತಾಡಿದ್ಯಲ್ಲ, ಅದಕ್ಕೆ ಸಾರಿ ಕೇಳಬೇಕಲ್ಲ. ಅಲ್ಲ ಅಲ್ಲ ಸಾಯಿ, ಅಲ್ಲ ಸಾಯಿ, ಅವನಿಗೆ ನೀನ್ ಮಾತಾಡಿ
ನಾವು ನಾವು ನಿನ್ನ ಫ್ರೆಂಡ್ಸ್, ಬೇರೆ ಯಾರಲ್ಲ.
ಹಾಗಲ್ಲ ಹಾಗಲ್ಲ ಚೈತ್ರ ಕೇಳ್ಬೇಕಲ್ಲ.
ನಾವು ಅಷ್ಟೇ.
ಪ್ರಿನ್ಸಿಪಲ್ ಪ್ರಿನ್ಸಿಪಲ್ ಮತ್ತೆ ಲೆಕ್ಚರರ್ಸ್ ಕೇಳ್ಬೇಕಿತ್ತಲ್ವಾ?
ನಾವು ಸಾರಿ ಕೇಳಿ ಧಮಕಿ ಹಾಕಿ ನಮ್ಗೆ ಆಗ್ಬೇಕಂತ ಏನಿಲ್ಲ.
ಪ್ರಿನ್ಸಿಪಲ್ ಲೆಕ್ಚರರ್ಸ್ ಕೇಳ್ಬೇಕಿತ್ತಲ್ವಾ? ಪ್ರಿನ್ಸಿಪಲ್ ಲೆಕ್ಚರರ್ಸ್ ಕೇಳ್ಬೇಕಿತ್ತಲ್ವಾ? ಪ್ರಿನ್ಸಿಪಲ್ ಲೆಕ್ಚರರ್ಸ್ ಕೇಳ್ಬೇಕಿತ್ತಲ್ವಾ?
ಅದಲ್ಲ, ಅವರನ್ನ ಯಾಕೆ ನೀವು ಒಳಗಡೆ ಒಳಗಡೆ ಹಾಕಿದ್ದು? ಅವರನ್ನು ಮೂರನ್ನು ಸರಿ, ಎಲ್ಲ ಬಂದಿದ್ರು ಒಳಗಡೆ. ನಮ್ಮ ಕಾಲೇಜ್, ನಮ್ಮ ಕಾಲೇಜ್. ಬನ್ನಿ ಒಳಗಡೆ.
ನಾವು ಯಾಕೆ ಹೊರಗೆ ಹೊರಗೆ ಹೋಗ್ಬೇಕು?
ಈಗ ಅವರು ನಮ್ಮನ್ನು ಲೈಬ್ರರಿಗೆ ಕರ ಹೋಗ್ಲಿಕ್ಕೆ ಹೇಳ್ತಿದ್ದಾರೆ. ಲೈಬ್ರರಿಗೆ ಹೋದ್ ಹೋದ್ರೆ ಅಲ್ಲಿಂದ ಇನ್ಸಲ್ಟ್ ಮಾಡಿ ನಮ್ಮನ್ನು ಪುನಃ ಹೊರಗೆ ಹಾಕ್ತಾರೆ ಅವ್ರು ಬಂದು. ಹಾ, ಆ ಬಾಯ್ಸ್ ಬಂದು, ಗರ್ಲ್ಸ್ ಬಂದು ಈಗ ಅಲ್ಲಿ ಫೋಟೋಸ್ ವಿಡಿಯೋಸ್ ಎಲ್ಲ ತೆಗೆದು ನಮ್ಮದನ್ನು ವಿದೌಟ್ ಪರ್ಮಿಷನ್. ಅವ್ರಿಗೆ ಯಾರು ಹಾಕೊಟ್ಟದ್ದು ನಮ್ಮ ವಿಡಿಯೋಸ್ ತೆಗಿಲಿಕ್ಕೆ? ವಿಡಿಯೋಸ್ ತೆಗೆದು ವೈರಲ್ ಮಾಡ್ತಿದ್ದಾರೆ ಅವ್ರ ಗ್ರೂಪ್ ಅಲ್ಲಿ. ಈಗ ಲೈಬ್ರರಿಗೆ ಹೋಗ್ತಾ ಇದ್ದಾರೆ, ಹೇಳಲಿಕ್ಕಿದ್ದ ಹೇಳ್ತಾ ಇದ್ದಾರೆ ಅಲ್ಲಿಗೆ ಹೋದ್ಮೇಲೆ ನೀವು ಇನ್ಸಲ್ಟ್.
ಹೋಗಿ ಅಮ್ಮ, ಲೈಬ್ರರಿ ಹೋಗಿ. ಈಗ ಅಲ್ಲಮ್ಮ, I have told ಆವಾಗಲೇ ಲೈಬ್ರರಿ ಹೋಗಿ, ಬೆಳಿಗ್ಗೆ ಬಂದು ಹೋಗಿ.
ಇಲ್ಲ sir, ಲೈಬ್ರರಿಗೆ ಹೋಗ್ಲಿಕ್ಕೆ ಹೇಳ್ತಾರೆ, ಅಲ್ಲಿಂದ ಇನ್ಸಲ್ಟ್ ಮಾಡಿ ನಮ್ಮನ್ನು ಹೊರಗೆ ಹಾಕ್ತಾರೆ.
ಯಾರು ಕಳ್ಸಿಲ್ಲ, ಯಾರು ಹೋಗಿ
ಮಾಡ್ತಾರೆ, ಅವ್ರು ಮಾಡ್ತಾರೆ, ಅದಕ್ಕೆಲ್ಲ ಹೇಳ್ತಿರೋದು.
ಹೋಗಿ.
ಶೇಷಪ್ಪ ಸರ್ ಅಂತ ನಾವು ಕಲಿತಿರುವಾಗ ಎಕ್ಸಾಮ್ ಅನ್ನು ನೀವ್ ಯಾಕೆ ಕಲಿಯುವುದು, ಮನೆಯಲ್ಲೇ ಕೂತ್ಕೊಳ್ಳಿ ಅಂತ. ಆ ನಾವು ನೀವ್ ಯಾಕೆ ಟ್ಯಾಬ್ ಲ್ಯಾಪ್ಟಾಪ್ ಎಲ್ಲ ನೋಡಿ ಕಲಿಯುವುದು, ನಿಮ್ಗೆ ಮನೆಯಲ್ಲಿ ಕೂತ್ಕೊಳ್ಬೋದಲ್ಲ, ಕಾಲೇಜಿಗೆ ಯಾಕೆ ಬರುದಂತ. ಮತ್ತೆ ನವೀನ್ ಸರ್ ನನ್ನ ಹತ್ರ ಹೇಳಿಲ್ಲ, ಅವ್ರ ಬೇರೆ ಗರ್ಲ್ಸ್ ಹತ್ರ ತುಂಬಾ ಹೇಳಿದ್ರಂತೆ. ನಿನ್ನೆ ಪ್ರಿನ್ಸಿಪಾಲ್ ನಮ್ಗೆ ಬಿಡುದಿಲ್ಲ ಅಂತ ಹೇಳುವಾಗ ಅವರಿಗೆ ತುಂಬಾ ಖುಷಿಯಾಗಿ ಅವರು ಕ್ಲಾಪ್ ಕೊಟ್ಟು ಕ್ಲಾಪ್ ಎಲ್ಲ ಕ್ಲಾಪ್ ಮಾಡಿ ಡಾನ್ಸ್ ಎಲ್ಲ ಮಾಡಿದ್ದಾರೆ. ಅವರಿಗೆ ಎಂತ ಇದು ಸಿಕ್ಕಿದ, ಟ್ರಾಫಿ ಸಿಕ್ಕಿದ, ಎಕ್ಸಾಮ್ ಡಾನ್ಸ್ ಮಾಡಿದ್ದು ನಮ್ಗೆ ಎಕ್ಸಾಮ್ ಹಾಲ್ ಇಂದ ಹೊರಗೆ ಹಾಕುವಾಗ ಅವ್ರಿಗೆ ಖುಷಿ ಆದದ್ದು ಅಷ್ಟೇ ಅಂತ.
ಕಾಲೇಜಲ್ಲಿ ಎಕ್ಸಾಮ್ ಹಾಲಲ್ಲಿ ಇವರು ಕ್ಲಾಪ್ ಮಾಡಿ ಡ್ಯಾನ್ಸ್ ಮಾಡಿದ್ದಾರೆ.
ನಮ್ಮ ಎಜುಕೇಶನ್ಗೆಲ್ಲ ನಾವು ಬರುದಿಲ್ಲಿ, ಆ ಅವ್ರಿಗೆಂತ ಟ್ರಾಫಿ ಸಿಕ್ಕಿದಂತ ಅವರು ಹಾಗೆ ಹಾರಾಡುದಾ?
ಫಿಂಗರ್ ಫಿಂಗರ್ ತೋರಿಸಿ
ಲೈಬ್ರರಿಯಲ್ಲಿ ಕೂತ್ಕೊಳ್ಬೇಡಿ, ಇಲ್ಲಿ ಕ್ಯಾಂಟೀನ್ ಅಲ್ಲಿ ಕ್ಯಾಂಟೀನ್ ಓಪನ್ ಆಗಿರ್ಲಿಲ್ಲ, ಅಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ನಾವು ಕೂತಿದ್ವಿ. ಕೂತು ಲಂಚ್ ಬ್ರೇಕ್ ಅಲ್ಲಿ ನಮ್ಮ ಮುಸ್ಲಿಂ ಬಾಯ್ಸ್ ಬಂದು ಎಂತಾದ್ರು ಪ್ರಾಬ್ಲಮ್ ಆಯ್ತಂತ ಬಂದು ಕೇಳುವಾಗ ನೀವು ಯಾಕೆ ಬಾಯ್ಸ್ ಹತ್ರ ಮಾತಾಡುದು ಅಂತ ನಾವು ನಾವು ಡಿಸ್ಕಷನ್ ಮಾಡಿದಂತ ಹೇಳಿದ್ವಿ. ಮತ್ತೆ ನಾವು ವಾಟರ್ ಯೂಸ್ ಮಾಡಬಾರ್ದಂತೆ ಕಾಲೇಜಿದ್ದು, ಊಟ ಮಾಡಬಾರ್ದಂತೆ, ಮತ್ತೆ ಕ್ಲಾಸ್ ಬ್ಯಾಚ್ ಮೇಟ್ಸ್ ಹತ್ರ ಕ್ಲಾಸ್ಮೇಟ್ಸ್ ಹತ್ರ ನಮ್ ಯಾರ ಹತ್ರ ಮಾತಾಡ್ಬಾರ್ದಂತೆ.
ಇದು ಎಲ್ಲಿ ಸರ್ ನಮ್ಮನ್ನೇ ಡಿವೈಡ್ ಮಾಡುವಾಗ ಕಾಣುದಿಲ್ವಾ?
ಆಗ ನಾನ್ ಕೇಳಿ ಎಲ್ಲಿದ್ದು ನ್ಯಾಯ ಇದು? ಯಾರು ಹೇಳಿದ್ ನಮ್ಗೆ ಯಾಕೆ ಟೆರರಿಸ್ಟ್ ತರ ಟ್ರೀಟ್ ಮಾತಾಡ್ತಾ ಇದ್ದಾರೆ?
ನಮ್ಮನ್ನು ಟೆರರಿಸ್ಟ್ ನಮ್ಮನ್ನೇ ಬೇರೆ ಬೇರೆ ಮಾಡುವಾಗಿತ್ತು. ಈಗ ಬರುವ ಸ್ಟೂಡೆಂಟ್ಸ್ ಹತ್ರ ನಾವು ಮಾತಾಡಬಾರ್ದಂತೆ.
ನಾವು ನಾನು ಒಂದ್ ನಿಮಿಷ ನಾನ್ ನಾನ್ ಕೇಳಿದ್, ನಾವು ಟೆರರಿಸ್ಟ್, ನೀವ್ ಯಾಕೆ ಹೀಗೆ ಟ್ರೀಟ್ ಮಾಡ್ತಾ ಇದ್ದಾರೆ, ನೀವು ಅದೇ ಸೇಮ್ ಅಂತ ಹೇಳಿದ್ದು ಅವರು. ನಮ್ಗೆ ಟೆರರಿಸ್ಟ್ ಅಂತ ಕರೆದದ್ದು, ಅವ್ರಿಗೆ ಯಾರ ಅಂತ ಹಕ್ಕು ಕೊಟ್ಟದ್ದು ನಮ್ಗೆ ಕರೀಲಿಕ್ಕೆ? ಅವ್ರು ಯಾರು? ಹಾ, ಲೆಕ್ಚರರ್ ಅಲ್ಲ, ಪಿಯೋನ್ ಕರೆದದ್ದು.
ಸ್ಟಾಫ್ ಸ್ಟಾಫ್ ಸ್ಟಾಫ್
ಪಿಯೋನಿಗೆ ಅಷ್ಟು ರೈಟ್ ಎಲ್ಲಿಂದ ಬಂತು?
ಪ್ಯೂನ್ ಸಹ ನಮಗೆ ವ್ಯಾಲ್ಯೂ ಕೊಡುದಿಲ್ಲ ಸರ್.
ಹಾ, ಇದು ಪ್ರಿನ್ಸಿಪಲ್ ಪ್ರಿನ್ಸಿಪಲ್ ಹತ್ರ ಪ್ರಿನ್ಸಿಪಲ್ ಹತ್ರ ಹೇಳುವಾಗ ಪ್ರಿನ್ಸಿಪಲ್ ಕ್ಯಾರೆ ಮಾಡೋದು ಹೋದ್ರು. ಆ ಅವರಿಗೆ ಅಷ್ಟು ಇದು ರೈಟ್ ಯಾರು ಕೊಟ್ಟದ್ದು ನಮ್ಮ ಮೇಲೆ ಟೆರರಿಸ್ಟ್ ಅಂತ ಕರೀಲಿಕ್ಕೆ ನಮ್ಮನ್ನು? ನಾವು ಪ್ರಿನ್ಸಿಪಲ್ ಇಂದ ಪರ್ಮಿಷನ್ ಕೇಳಿಯೇ ಹೋದದ್ದು. ನಾವು ಮೂರ್ ಮಂದಿ ನಾವು ಕೇಳಿಯೇ ಪ್ರಿನ್ಸಿಪಲ್ ಮೂರ್ ಮೂರ್ ಸಲ ಕೇಳಿದ್ದೇನೆ, ಸರ್ ಇದು ಎಂತ ಲೆಟರ್ ಬೇಡಲ್ಲ ಸರ್, ನಮ್ಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಬಿಡುವರಲ್ಲ, ಆ ಬಿಡ್ತಾರೆ, ನೀವು ಹೋಗಿ ಜಸ್ಟ್ ಶಾಲ್ ಹಾಕಿ ಹೋಗಿ, ಬೀಡ್ಸ್ ಹಾಕ್ಬಾರ್ದಂತ. ಹಾಗೆ ನಾವು ಹೋಗಿ ಕೂತದ್ದು. ಎಕ್ಸಾಮ್ ಅಲ್ಲಿ ಕೂ ಎಕ್ಸಾಮ್ ಹಾಲ್ ಅಲ್ಲಿ ಕೂತಿರುವಾಗ ಇವನು ಸಾಯಿ ಸಂದೇಶ್ ಅಂತ ಯಾರೋ ಒಬ್ನು ಬಂದು, ನೀವು ನಿಮ್ಗೆ ಯಾರು ಇಲ್ಲಿ ಪರ್ಮಿಷನ್ ಕೊಟ್ಟದ್ದು ಕೂತ್ಲಿ, ನೀವು ಹೊರಗೆ ಹೋಗಿ, ನೀವು ಇಲ್ಲಿ ಕಾಲೇಜಲ್ಲಿ ಇರಬಾರ್ದಂತ. ಆ ಮತ್ತೆ ಲೈಬ್ರರಿ ಲೈಬ್ರರಿಯಲ್ಲಿ ಎಕ್ಸಾಮ್ ಬರೀತಿದ್ದ ಗರ್ಲ್ಸಿಗೆ ಪೊಲೀಸರು ಬಂದು ನಿನ್ನ ಲೈಫ್ ಸ್ಪಾಯ್ಲ್ ಮಾಡ್ತೇನೆ ನಾನು, ನಿನ್ನ ಹೋಗ್ಲಿಲ್ಲ ಅಂದ್ರೆ ಇನ್ನು ನಿನ್ನ ಒಂದು ಸೈನ್ ಸಾಕು ನಿಂದಂತ. ಹಾಗೆ ಅದು ಹ್ಯಾರಸ್ಮೆಂಟ್ ಅಲ್ವಾ ಗರ್ಲ್ಸ್ ಮೇಲೆ? ಆ ಅದು ಅವರಿಗೆ ಅಷ್ಟು ಅರ್ಥ ಆಗುದಿಲ್ವಾ? ಅವರು ಎ ಬಿ ಪಿ ಯಾರಾದ್ರೂ ಆಗ್ಲಿ, ನಾವು ಬರುದು, ನಾವು ಕೂಡ ಫೀಸ್ ಕಟ್ಟಿಯೇ ಬರುದು, ಅವನು ಕೂಡ ಸೇಮೇ ಬರುದು. ಆ ನಮ್ ತರಾನೇ ಅವನು ಸ್ಟೂಡೆಂಟ್, ಅವ್ನ್ಗೆ ಹೇಳಿಕ್ಕೆ ರೈಟ್ ಇಲ್ಲ. ಓಕೆ, ಪ್ರಿನ್ಸಿಪಲ್ ಹೇಳಿದ್ರೆ ನಾವು ಹೊರಗೆ ಹೋದ್ವಿ. ಆ ಅವನ್ ಹೇಳಿಕೆ ಯಾರು? ಆ ಇದನ್ನ ನಾವು ಕೂಡ ಬರೆಯುದು ಕಲೀಲಿಕ್ಕೆ, ಅವನ್ ಕೂಡ ಸೇಮೆ. ಅವನ್ ಬರ್ಲಿ ಹೊರಗೆ, ಅವನ್ ಮಾಫ್ ಕೇಳೋದು, ನಮ್ ನಮ್ಮ ಹತ್ರ ಸಾರಿ ಕೇಳ್ಬೇಕು. ಅವನ್ ಯಾರು ನಮ್ಮ ಹತ್ರ ಕ್ವಶನ್ ಮಾಡ್ಲಿಕ್ಕೆ?
ಅಲ್ಲ ಸರ್, ನೀವು ಅವರು ಅವರೊಂದು ಕೇಳಿದ್ರೆ ನೀವು ಇದೇ ಮಾಡ್ತಿದ್ರಲ್ಲ ಸರ್.
ಲೈಬ್ರರಿ ಕೂತ್ಕೊಳ್ಳಿ.
ಲೈಬ್ರರಿ ಅಲ್ಲ ಸರ್, ನೀವೇನು ಇದು ಮಾಡ್ತಿದ್ರಲ್ಲ
ಸರ್, ನಿನ್ನ ಪ್ರಾಬ್ಲಮ್ ಏನಂತ ನಾನು ಹೇಳ್ತೇನೆ ಸರ್, ಇದು ಕೊಡಿ ಸರ್, ನಾನು ಹೇಳ್ತೇನೆ ಕೊಡಿ.
ತಪ್ಪಲ್ಲ ಸರ್. ಅವನು ಮಾತಾಡಿದ್ದು ತಪ್ಪಾದ್ಮೇಲೆ ಕ್ಷಮೆ ಕೇಳಬೇಕಲ್ವಾ?
ನಿಲ್ ನಿಲ್ಲು.
ನೀವನ್ರಿ ನೀವು ನೋಡಿ, ನೀವು ಪರೀಕ್ಷೆ ಬಿಟ್ಟು ಇಲ್ಲಿ ನಿಂತಿದ್ದೀರಿ, ಹೋಗಿ.
ಒಂದು ಹೆಣ್ಣು ವಿದ್ಯಾರ್ಥಿ ಅಗೇನ್ಸ್ಟ್ ಅಲ್ಲ ಸರ್, ನೀವು ಇರುವಾಗ ನಿಮ್ಮ ಮಾತಿಗೆ ಬೆಲೆ ಕೊಟ್ಟದೆ ಅವ್ನು ಬಂದು ಹೇಳಿದ್ದು ತಪ್ಪೇ ಅಲ್ಲ ಸರ್?
ಪರೀಕ್ಷೆ ಬಿಟ್ಟು ನಿಂತಿದ್ದೀರಿ, ಹೋಗಿ ಹೋಗಿ ಹೋಗಿ. ಅದು ನೋಡ್ತೇನೆ, ನಾನು ನೋಡ್ತೇನೆ.
ಅಲ್ಲ ಸರ್, ಅವ್ನು ಬಂದು ಮಾತಾಡಿದ್ದು ತಪ್ಪೇ ಅಲ್ವಾ ಸರ್? ಅದು ನೀವು ಕೇಳ್ಬೇಕಲ್ಲ ಸರ್. ನೀವು ಮಾತಾಡಿದ್ದು ತಪ್ಪು ತಪ್ಪೇ ಅಲ್ವಾ ಸರ್?
ಪರವಾಗಿಲ್ಲ,
ರೈಟಿನಲ್ಲಿ ಕೊಡಿ.
ಇವಾಗ ಅವ್ರದ್ದು ನ್ಯಾಯ ನಮ್ದು ನ್ಯಾಯ ಮಾಡಿದ್ರಾಗುತ್ತಾ?
ರೈಟಿಂಗ್ ಅಲ್ಲಿ ಕೊಟ್ರೆ ಅವ್ರು ಮೂಲೆಯಲ್ಲಿ ಹಾಕ್ತಾರೆ ಅಷ್ಟೇ.
ಅಮ್ಮ, ಏನಂತ ಗೊತ್ತಿದೆ
ಅಲ್ಲ ಸರ್, ಅವ್ನು ಮಾತಾಡಿದ್ದು ತಪ್ಪಲ್ಲ ಸರ್, ಅದಕ್ಕೆ ಕ್ಷಮಾಪಣೆ ಕೇಳ್ಬೇಕಲ್ವಾ ಅವನು?
ಅದು ಎಂತ ನಾನು ಡಿಲಿವರಿ ಮಾಡ್ತೇನೆ.
ಕೊಡಿ ಫಸ್ಟ್, ಮತ್ತೆ ನೋಡುವ.
ಕ್ಷಮಾಪಣೆ ಕೇಳ್ಬೇಕಲ್ವಾ? ಎಲ್ಲಾರು ಮುಂಡಿ ನಿಂಗೆ ಮುಂಡ ನಿಂಗೆ ನಿನ್ನಂಗ ಕ್ಷಮಾಪಣೆ ಕೇಳ್ಬೇಕು. ನಿಂಗೆ ಎಲ್ಲ ಬೆಚ್ಚಿ ಬೆಚ್ಚಿ ಮುಂಡಿ.